ಸಂಕಷ್ಟಕ್ಕೆ ಸಿಲುಕಿದ ಕಾರ್ಮಿಕ ನೆರವಾದ ಸಮಾಜ ಸೇವಕ. ಸಂಕಷ್ಟಕ್ಕೆ ಸಿಲುಕಿದ ಕಾರ್ಮಿಕನಿಗೆ ಸಮಾಜ ಸೇವಕ RTO Mallikarjun ನೆರವಾಗಿ ಮಾನವೀಯತೆ ಮೆರೆದಿದ್ದಾರೆ. ಕಾರ್ಖಾನೆಯ ಯಂತ್ರಕ್ಕೆ ಮುಂಗೈ ಸಿಲುಕಿ ಕಾರ್ಮಿಕನ ಕೈ ಕಟ್ಟಾಗಿರುವ ಘಟನೆ ಮಂಡ್ಯದ ಕೆಆರ್ಪೇಟೆ ತಾಲೂಕಿನ ಗುಡುಗನಹಳ್ಳಿ ಗ್ರಾಮದಲ್ಲಿ ನಡೆದಿದೆ. ಮೆಗಾ ಫುಡ್ ಫ್ಯಾಕ್ಟರಿಯಲ್ಲಿ ಹೊರಗುತ್ತಿಗೆ ನೌಕರನಾಗಿ ಕೆಲಸ ಮಾಡ್ತಾ ಇದ್ದ ಕಾರ್ಮಿಕ ಫ್ಯಾಕ್ಟರಿಯಲ್ಲಿ ಕೆಲಸ ಮಾಡುವ ಸಂದರ್ಭದಲ್ಲಿ ಈ ಅವಘಡ ನಡೆದಿದೆ. ಕಾರ್ಮಿಕ ಗುಡುಗನಹಳ್ಳಿ ನಾಗರಾಜು ಮನೆಗೆ ಸಮಾಜ ಸೇವಕ RTO Mallikarjun ಭೇಟಿ ನೀಡಿ ಆರೋಗ್ಯವನ್ನ ವಿಚಾರಿಸಿ ಆರ್ಥಿಕ ನೆರವನ್ನ ಕೂಡ ನೀಡಿದ್ದಾರೆ. ಬಳಿಕ ಮಾತನಾಡಿದ ಅವರು, ಯಾವುದೇ ಕಾರ್ಖಾನೆಗಳಿಗೂ ನೌಕರರು ಮೂಲ ಬೇರು. ಕೆಲಸದ ವೇಳೆ ಆಕಸ್ಮಿಕ ಅವಘಡಕ್ಕೆ ಸಿಲುಕಿದಾಗ ಕಾರ್ಖಾನೆಯ ಆಡಳಿತ ಮಂಡಳಿ ಸಂಪೂರ್ಣವಾಗಿ ಸ್ಪಂದಿಸಿ ಅವರ ಬೆನ್ನೆಲುಬಾಗಿ ನಿಲ್ಲಬೇಕು. ಕಾರ್ಮಿಕರು ಕೂಡ ಕುಟುಂಬದ ಆಧಾರ ಸ್ತಂಭವಾಗಿದೆ ಎಂಬ ದೂರದೃಷ್ಟಿಯಲ್ಲಿ ಜಾಗೃತಿಯಲ್ಲಿ ಕೆಲಸ ಮಾಡಬೇಕು ಎಂಬ ಸಲಹೆಯನ್ನ ನೀಡಿದ್ದಾರೆ.
ಈಗ ಹೋಗೋದೆ.
ಏನಾಗಿದ್ದು?
ಫ್ಯಾಕ್ಟ್ರಿ ಸರ್, ಬೆಲ್ಟ್ ಮೇಲೆ ಇದೋಯ್ತಾ ಇ ಎಸ್ I ಐತೆ. ಈ ಫ್ಯಾಕ್ಟ್ರಿಯಿಂದ ಜಲ್ದಿ ಇನ್ನೂ ಮೂವ್ ಮಾಡಿರ್ಲಿಲ್ಲ ಜಾಸ್ತಿ.
ಹ್ಮ್
ಇನ್ನೂ ಅದು ಎಷ್ಟೋ ದಿನ ಬೇಕಾಗಿತ್ತು ಇ ಎಸ್ I pass ಆಗಿ.
ಮೂರು ತಿಂಗಳಾಗಿರ್ಬೇಕು, ಮೂರು ತಿಂಗಳಾಗಿರ್ಬೇಕು.
ಹಾಂ, ಇವರು ಕೆಲಸನೂ ಎರಡೂವರೆ
ಇವ್ರು ಕೆಲಸ ಎರಡು ವರ್ಷದಿಂದ ಮಾಡ್ತಿದ್ದ,
ಹಾಂ,
ವರ್ಷದಿಂದ ಮಾಡಿದ್ರು, ಮಾಡಿರ್ಲಿಲ್ಲ.
ಆದರೆ ಇ ಎಸ್ I ಅವತ್ತಿಂದ ಕಂಟಿನ್ಯೂ ಇರಲಿಲ್ಲ.
ಆಗ ರಜಾ ಲೀವ್ ಥರ ಹಾಕ್ಸಿ ಇದು ಮಾಡ್ಸವ್ರೆ.
ಈಗ ಅವರು ರನ್ನಿಂಗ್ ಮಾಡಿ
ಅವತ್ತು ಲೀವ್ ಥರ ಮಾಡಿಸಿ ಇದು ಮಾಡಿದ್ರೆ
ಈಗ ಅವಾಗಿಂದ.
ಹಾಂ,
ಭಾನುವಾರ ಡ್ಯೂಟಿ ಇದು ಮಾಡಿದ್ರಲ್ಲ ಹಂಗೆ.
ಭಾನುವಾರನೂ ಬಾ ಅಂತ ಅಂದರು.
ಹಾಂ, ಭಾನುವಾರ ತಾನೇ ಹಿಂಗಾಗಿದ್ದು ನಿಮಗೆ?
ಹ್ಞೂ, ಭಾನುವಾರನೇ ಹನ್ನೆರಡು ಗಂಟೆ.
ಅದಕ್ಕೇನು ಆಕ್ಷನ್ ತಗೊಳ್ಳಿಲ್ವ ಅವರು?
ಯಾರು ಏನು ಬಂದು ಏನು ಮಾತೇ ಆಡಿಲ್ಲ. ಅವಾಗ ಆಮೇಲೆ ಏನಂದರು, ಆಯಿತು ಬರ್ತೀವಿ ಬರ್ತೀವಿ ಸಮಥಿಂಗ್ ತಗೊಳ್ಳೂರಿ ಅಂತ ಅಂದರು. ಆಯಿತು ಎಲ್ಲ ಮಾತಾಡೋಣ, ಆಯಿತು ಬರ್ತೀವಿ ಬರ್ತೀವಿ ಅಂದರು. ಒಂಚೂರು ಲೇಟ್ ಆಗಿ ಗಂಟೆ ಇದ್ಬಿಟ್ಟು.
ನಾಗರಾಜಣ್ಣ, ಅದು ನೋಡ್ಕೊಳಪ್ಪ ಬಾರಲ್ಲಿ ನೀನು.
ಆಯ್ತು ಸರ್.
ನಮ್ಮ ಮಹೇಶಂದು ಒಂದು ಫೋನ್ ನಂಬರ್ ಇಟ್ಕೊ.
ಸುನಿ.
ಮಹೇಶಂದು ಮನೋದು ಉಮೇಶ್ ಅಣ್ಣನ ಜೊತೆಲಿ ಇರ್ತಾರೆ. ಅದೊಂಚೂರು ಲೇಬರ್ಸು ಮತ್ತು ಇದ್ರದ್ದು ಏನಾಗುತ್ತೆ ಸೆಟ್ಲ್ಮೆಂಟ್ ಟೈಮಲ್ಲಿ ಏನಾದರೂ ಬೇಕಿದ್ರೆ ಸಪೋರ್ಟು ಫೋನ್ ಮಾಡು, ಮಾತಾಡ್ಸೋಣ ಬೇಕಾದ್ರೆ ಯಾರಿಗಾರು ಆ ಥರದ್ದು. ಆಗಲಿ ಅಣ್ಣ.
ಆಯ್ತು.